ಅಮೆರಿಕದಾದ್ಯಂತ ಸದ್ದು ಮಾಡುತ್ತಿದೆ ನ್ಯಾಷನಲ್ ಗಾರ್ಡ್. ಲಾಸ್ ಏಂಜಲಿಸ್ ಹಿಂಸಾಚಾರ ತಡೆಯುತ್ತಿದೆ ವಿಶಿಷ್ಟ ಪಡೆ. ಯುಎಸ್ ನ್ಯಾಷನಲ್ ಗಾರ್ಡ್ ಪಡೆಯ ರೋಚಕ ಇತಿಹಾಸ. ಅಮೆರಿಕದ ಲಾಸ್ ಏಂಜಲಿಸ್ನಲ್ಲಿ ವಲಸೆ ಅಧಿಕಾರಿಗಳ ಶೋಧ ಕಾರ್ಯ ವಿರೋಧಿಸಿ ನಡೆಯುತ್ತಿರುವ ಹಿಂಸಾತ್ಮಕ ಪ್ರತಿಭಟನೆ ಐದನೇ ದಿನಕ್ಕೆ ಕಾಲಿಟ್ಟಿದೆ. ಕಳೆದ ಐದು ದಿನಗಳಿಂದ ಲಾಸ್ ಏಂಜಲಿಸ್ ಅಕ್ಷರಶಃ ಹೊತ್ತಿ ಉರಿಯುತ್ತಿದ್ದು, ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರ ವಲಸೆ ನೀತಿ ವಿರೋಧಿಸಿ ಜನ ಬೀದಿಗಿಳಿದಿದ್ದಾರೆ. ಆದರೆ ಈ ಹಿಂಸಾಚಾರವನ್ನ ತಡೆಗಟ್ಟಲು ಮತ್ತು ಶಾಂತಿ ಸ್ಥಾಪನೆ ಮಾಡಲು ಡೊನಾಲ್ಡ್ ಟ್ರಂಪ್ ನ್ಯಾಷನಲ್ ಗಾರ್ಡ್ ತುಕಡಿಯನ್ನ ಲಾಸ್ ಏಂಜಲಿಸ್ಗೆ ರವಾನಿಸಿದ್ದಾರೆ. ಸದ್ಯ ಲಾಸ್ ಏಂಜಲಿಸ್ನಲ್ಲಿ ನ್ಯಾಷನಲ್ ಗಾರ್ಡ್ ವರ್ಸಸ್ ವಲಸೆ ನೀತಿ ವಿರೋಧಿ ಪ್ರತಿಭಟನಾಕಾರರು ಎಂಬಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಲಾಸ್ ಏಂಜಲಿಸ್ಗೆ ನ್ಯಾಷನಲ್ ಗಾರ್ಡ್ ರವಾನಿಸುತ್ತಿದ್ದಂತೆಯೇ ಅಮೆರಿಕದ ಮಿಲಿಟರಿಯ ಈ ವಿಶಿಷ್ಟ ತುಕಡಿಯ ಬಗ್ಗೆ ಜಾಗತಿಕ ಮಟ್ಟದಲ್ಲಿ ಚರ್ಚೆಯಾಗುತ್ತಿದೆ. ಏನಿದು ನ್ಯಾಷನಲ್ ಗಾರ್ಡ್? ಬಿಕ್ಕಟ್ಟು ಅಥವಾ ತುರ್ತು ಪರಿಸ್ಥಿತಿಗಳಲ್ಲಿ ಈ ವಿಶೇಷ ಪಡೆಯ ಕರ್ತವ್ಯವೇನು ಎಂಬಿತ್ಯಾದಿ ಪ್ರಶ್ನೆಗಳಿಗೆ ಜನ ಉತ್ತರ ಹುಡುಕುತ್ತಿದ್ದಾರೆ. ಹಾಗಾದರೆ ಬನ್ನಿ, ಯುಎಸ್ ನ್ಯಾಷನಲ್ ಗಾರ್ಡ್ ಇತಿಹಾಸ, ದೇಶ ರಕ್ಷಣೆಯಲ್ಲಿ ಅದರ ಪಾತ್ರ ಮತ್ತು ಅಮೆರಿಕದ ಮಿಲಿಟರಿ ವ್ಯವಸ್ಥೆಯಲ್ಲಿ ನ್ಯಾಷನಲ್ ಗಾರ್ಡ್ ಮಹತ್ವವನ್ನ ಅರಿಯೋಣ. ಅಮೆರಿಕಗಿಂತಲೂ ಹಳೆಯದು ನ್ಯಾಷನಲ್ ಗಾರ್ಡ್. ಅಮೆರಿಕದ ಮೊದಲ ಔಪಚಾರಿಕ ಮಿಲಿಟರಿ ಸಂಘಟನೆ. ಅಮೆರಿಕದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ವೀರರ ಪಡೆ. ನ್ಯಾಷನಲ್ ಗಾರ್ಡ್ ಯುಎಸ್ ಮಿಲಿಟರಿಯ ಒಂದು ವಿಶಿಷ್ಟ ಮತ್ತು ಅತ್ಯಗತ್ಯ ಅಂಗವಾಗಿದೆ. ಇದು ತನ್ನ ತಾಯ್ನಾಡಿನ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಎರಡಕ್ಕೂ ಸೇವೆ ಸಲ್ಲಿಸುವ ದ್ವಿಮುಖ ಧ್ಯೇಯಗಳೊಂದಿಗೆ ಕಾರ್ಯನಿರ್ವಹಿಸುತ್ತದೆ. ನ್ಯಾಷನಲ್ ಗಾರ್ಡ್ ಬೇರುಗಳು ಅಮೆರಿಕಗಿಂತಲೂ ಹಿಂದಿನ ಇತಿಹಾಸವನ್ನು ಹೊಂದಿವೆ. ಡಿಸೆಂಬರ್ ಹದಿಮೂರು ಸಾವಿರದ ಆರುನೂರ ಮೂವತ್ತಾರರಂದು ಇದರ ಅಧಿಕೃತ ರಚನೆಯಾಗಿತ್ತು. ಮ್ಯಾಸಚ್ಯೂಸೆಟ್ಸ್ ಬೇ ಕಾಲೋನಿಯಲ್ಲಿ ಜನರಲ್ ಕೋರ್ಟ್ ಅಂದು ಅಸ್ತಿತ್ವದಲ್ಲಿದ್ದ ಸಣ್ಣ ಸೇನಾ ಕಂಪನಿಗಳನ್ನ ಉತ್ತರ, ದಕ್ಷಿಣ ಮತ್ತು ಪೂರ್ವ ರೆಜಿಮೆಂಟ್ಗಳೆಂದು ಒಟ್ಟು ಮೂರು ಭಾಗಗಳಾಗಿ ಸಂಘಟಿಸಿತು. ಅಮೆರಿಕದ ವಸಾಹತುಗಳಲ್ಲಿ ಮೊದಲ ಔಪಚಾರಿಕ ಮಿಲಿಟರಿ ಸಂಘಟನೆಯನ್ನ ಸೃಷ್ಟಿಸಿದ ಈ ಕಾಯ್ದೆ ಜಾರಿಗೆ ಬಂದ ದಿನವನ್ನೇ ಇಂದು ನ್ಯಾಷನಲ್ ಗಾರ್ಡ್ ಸ್ಥಾಪನಾ ದಿನವೆಂದು ಪರಿಗಣಿಸಲಾಗಿದೆ. ಈ ವಸಾಹತುಶಾಹಿ ಸೇನಾಪಡೆಗಳು ಅಮೆರಿಕನ್ ಕ್ರಾಂತಿಯ ಸಮಯದಲ್ಲಿ ಮಿನಿಟ್ ಮೆನ್ ಎಂದು ಪ್ರಸಿದ್ಧಿ ಪಡೆದಿದ್ದವು. ಈ ತುಕಡಿಯ ಧೀರ ಯೋಧರು ಅಮೆರಿಕ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಮುಂಚೂಣಿ ಪಡೆಗಳಲ್ಲಿ ಕರ್ತವ್ಯ ನಿರ್ವಹಿಸಿದರು. ಸಾಮಾನ್ಯ ನಾಗರಿಕರನ್ನು ಒಳಗೊಂಡಿದ್ದ ಈ ತುಕಡಿಯ ಒಂದು ನಿಮಿಷದಲ್ಲಿ ಹೋರಾಟಕ್ಕೆ ಸಿದ್ಧ ಎಂಬ ಘೋಷವಾಕ್ಯ ಇಂದು ನ್ಯಾಷನಲ್ ಗಾರ್ಡ್ನ ಧ್ಯೇಯವಾಕ್ಯವಾಗಿದೆ. ಮುಂದೆ ಅಮೆರಿಕ ಅಸ್ತಿತ್ವಕ್ಕೆ ಬಂದ ಬಳಿಕ ಹತ್ತೊಂಬತ್ತನೇ ಶತಮಾನದುದ್ದಕ್ಕೂ ನ್ಯಾಷನಲ್ ಗಾರ್ಡ್ ಅನೇಕ ರಾಷ್ಟ್ರೀಯ ವಿಪತ್ತಿನ ಸಂದರ್ಭದಲ್ಲಿ ದೇಶ ರಕ್ಷಣೆಯ ತನ್ನ ಜವಾಬ್ದಾರಿಯನ್ನ ನಿರ್ವಹಿಸಿದೆ. ಸಾವಿರದ ಒಂಬೈನೂರ ಮೂರರಲ್ಲಿ ನ್ಯಾಷನಲ್ ಗಾರ್ಡ್ಗೆ ಮಹತ್ವದ ತಿರುವು.
ಮಿಲಿಷಿಯಾ ಕಾಯ್ದೆ ಮೂಲಕ ಬಲಗೊಂಡ ನ್ಯಾಷನಲ್ ಗಾರ್ಡ್. ಸಾವಿರದ ಒಂಬೈನೂರ ಮೂರರ ಮಿಲಿಷಿಯಾ ಕಾಯ್ದೆ ಡಿಟ್ ಆಕ್ಟ್ ನ್ಯಾಷನಲ್ ಗಾರ್ಡ್ಗೆ ಒಂದು ಮಹತ್ವದ ತಿರುವು ನೀಡಿತು. ಈ ಶಾಸನವು ರಾಜ್ಯ ಸೇನೆಯನ್ನ ಕೇಂದ್ರೀಕರಿಸಿ ಅವುಗಳನ್ನ ರಾಷ್ಟ್ರದ ಪ್ರಮುಖ ಸಂಘಟಿತ ಮೀಸಲು ಪಡೆಯಾಗಿ ಪರಿವರ್ತಿಸಿತು. ನ್ಯಾಷನಲ್ ಗಾರ್ಡ್ ಘಟಕಗಳು ನಿಯಮಿತ ಯುಎಸ್ ಸೇನೆಯಂತೆಯೇ ತರಬೇತಿ, ಉಪಕರಣ ಮತ್ತು ಶಿಸ್ತಿನ ಗುಣಮಟ್ಟವನ್ನು ಅಳವಡಿಸಿಕೊಳ್ಳಲು ಈ ಶಾಸನ ನೆರವಾಯಿತು. ಈ ಕಾನೂನು ನ್ಯಾಷನಲ್ ಗಾರ್ಡ್ ಅನ್ನ ಫೆಡರಲ್ ಸೇವೆಗೆ ನಿಯೋಜಿಸುವ ಅಧಿಕಾರವನ್ನ ಅಧ್ಯಕ್ಷರಿಗೆ ನೀಡಿತು. ಹೀಗೆ ನ್ಯಾಷನಲ್ ಗಾರ್ಡ್ ದ್ವಿಮುಖ ಪಾತ್ರ ಅಂದರೆ ರಾಜ್ಯ ಮತ್ತು ಕೇಂದ್ರ ಸೇವೆ ಗಟ್ಟಿಗೊಂಡಿತು. ಇಪ್ಪತ್ತನೇ ಶತಮಾನದಲ್ಲಿ ನ್ಯಾಷನಲ್ ಗಾರ್ಡ್ ಪ್ರತಿಯೊಂದು ಪ್ರಮುಖ ಅಮೆರಿಕನ್ ಸಂಘರ್ಷದಲ್ಲಿ ಅಂದರೆ ಮೊದಲನೇ ಮಹಾಯುದ್ಧ, ಎರಡನೇ ಮಹಾಯುದ್ಧ, ಕೊರಿಯಾ ಮತ್ತು ವಿಯೆಟ್ನಾಂ ಯುದ್ಧಗಳಲ್ಲಿ ಅತ್ಯುತ್ತಮ ಸೇವೆ ಸಲ್ಲಿಸಿತು. ಆದರೆ ಒಂಬತ್ತು ಹನ್ನೊಂದು ನಂತರ ಯುಗವು ನ್ಯಾಷನಲ್ ಗಾರ್ಡ್ ಅನ್ನ ಕೇವಲ ಒಂದು ಕಾರ್ಯತಂತ್ರದ ಮೀಸಲು ಪಡೆಯಿಂದ ನಿರಂತರವಾಗಿ ಬಳಸಲಾಗುವ ಕಾರ್ಯಾಚರಣಾ ಪಡೆಯಾಗಿ ಪರಿವರ್ತಿಸಿತು. ನ್ಯಾಷನಲ್ ಗಾರ್ಡ್ ಈಗ ಅಮೆರಿಕದ ಅತ್ಯಂತ ಪ್ರಮುಖ ರಕ್ಷಣಾ ಪಡೆಯಾಗಿ ಕಾರ್ಯನಿರ್ವಹಿಸುತ್ತಿದೆ. ನ್ಯಾಷನಲ್ ಗಾರ್ಡ್ಗಿದೆ ದ್ವಿಮುಖ ಕರ್ತವ್ಯ, ರಾಜ್ಯ ಕೇಂದ್ರಗಳ ಜೊತೆ ದೇಶ ರಕ್ಷಣೆಯ ಹೊಣೆ. ಅಸಲಿಗೆ ಯುಎಸ್ ನ್ಯಾಷನಲ್ ಗಾರ್ಡ್ ದ್ವಿಮುಖ ಕರ್ತವ್ಯವನ್ನ ನಿರ್ವಹಿಸುತ್ತಿದೆ. ರಾಜ್ಯ ಸಾಮರ್ಥ್ಯದಲ್ಲಿ ಸೇವೆ ಸಲ್ಲಿಸುವಾಗ ನ್ಯಾಷನಲ್ ಗಾರ್ಡ್ ಆಯಾ ರಾಜ್ಯ ಮತ್ತು ಪ್ರಾಂತ್ಯದ ಗವರ್ನರ್ ರವರ ಆಜ್ಞೆಯ ಅಡಿಯಲ್ಲಿರುತ್ತದೆ. ಈ ಪಾತ್ರದಲ್ಲಿ ಗಾರ್ಡ್ ದೇಶೀಯ ತುರ್ತು ಪರಿಸ್ಥಿತಿಗಳು ಮತ್ತು ಭದ್ರತೆಗಾಗಿ ರಾಜ್ಯದ ಪ್ರಾಥಮಿಕ ಮಿಲಿಟರಿ ಪಡೆಯಾಗಿ ಕಾರ್ಯನಿರ್ವಹಿಸುತ್ತದೆ. ನೈಸರ್ಗಿಕ ವಿಕೋಪಗಳ ಸಂದರ್ಭದಲ್ಲಿ ತುರ್ತಾಗಿ ಸ್ಪಂದಿಸುವುದು, ನಾಗರಿಕ ಅಶಾಂತಿಯಂತಹ ಸಂದರ್ಭವನ್ನು ನಿಭಾಯಿಸುವುದು ರಾಜ್ಯ ಮಟ್ಟದಲ್ಲಿ ನ್ಯಾಷನಲ್ ಗಾರ್ಡ್ ನಿಭಾಯಿಸುವ ಜವಾಬ್ದಾರಿಯಾಗಿದೆ. ಅದೇ ರೀತಿ ಕೇಂದ್ರ ಸಾಮರ್ಥ್ಯದಲ್ಲಿ ಸೇವೆ ಸಲ್ಲಿಸುವಾಗ ನ್ಯಾಷನಲ್ ಗಾರ್ಡ್ ಯುನೈಟೆಡ್ ಸ್ಟೇಟ್ಸ್ ಸಶಸ್ತ್ರ ಪಡೆಗಳ ಮೀಸಲು ಅಂಗವಾಗಿ ಪರಿವರ್ತನೆಗೊಳ್ಳುತ್ತದೆ. ಕೇಂದ್ರ ಮಟ್ಟದಲ್ಲಿ ನ್ಯಾಷನಲ್ ಗಾರ್ಡ್ ಸದಸ್ಯರು ರಕ್ಷಣಾ ಇಲಾಖೆಯ ಆಜ್ಞೆಯ ಅಡಿಯಲ್ಲಿ ಪೂರ್ಣಾವಧಿಯ ಸೈನಿಕರಾಗಿ ಸೇವೆ ಸಲ್ಲಿಸುತ್ತಾರೆ. ಈ ಸಾಮರ್ಥ್ಯದಲ್ಲಿ ಅವರು ತಮ್ಮ ಸಕ್ರಿಯ ಸೇವಾ ಸಹೋದ್ಯೋಗಿಗಳೊಂದಿಗೆ ಸೇವೆ ಸಲ್ಲಿಸುತ್ತಾರೆ. ಯುಎಸ್ ನ್ಯಾಷನಲ್ ಗಾರ್ಡ್ ಎಲ್ಲ ಐವತ್ತು ರಾಜ್ಯಗಳು, ಡಿಸ್ಟ್ರಿಕ್ಟ್ ಆಫ್ ಕೊಲಂಬಿಯಾ ಮತ್ತು ಗುವಾಮ್, ಪೋರ್ಟೊ ರಿಕೋ ಮತ್ತು ಯುಎಸ್ ವರ್ಜಿನ್ ಐಲ್ಯಾಂಡ್ಸ್ ಎಂಬ ಯುಎಸ್ ಪ್ರಾಂತ್ಯಗಳಲ್ಲಿ ಅಸ್ತಿತ್ವದಲ್ಲಿದೆ. ಇದನ್ನು ಎರಡು ಪ್ರಮುಖ ಶಾಖೆಗಳಾಗಿ ವಿಂಗಡಿಸಲಾಗಿದೆ. ಮೊದಲನೆಯದು Army National Guard. ಇದು ಸುಮಾರು ಮೂರು ಲಕ್ಷದ ಮೂವತ್ತಾರು ಸಾವಿರ ಸೈನಿಕರನ್ನು ಹೊಂದಿರುವ ವಿಶಾಲ ಪಡೆಯಾಗಿದೆ. ಅಮೆರಿಕದ ಸೇನೆಯ ಒಂದು ಅಂಗವಾಗಿ ಇದು ಸಂಘಟಿತವಾಗಿದೆ. ಇನ್ನು ಎರಡನೆಯದು ಏರ್ ನ್ಯಾಷನಲ್ ಗಾರ್ಡ್. ಇದು ಸುಮಾರು ಒಂದು ಲಕ್ಷದ ಎಂಟು ಸಾವಿರ ವಾಯು ಯೋಧರನ್ನ ಹೊಂದಿರುವ ಯುಎಸ್ ವಾಯುಪಡೆಯ ಒಂದು ಅಂಗ. ಯುದ್ಧ ವಿಮಾನಗಳು, ಸರಕು ಸಾಗಣೆ ವಿಮಾನಗಳು ಮತ್ತು ಇಂಧನ ತುಂಬುವ ಟ್ಯಾಂಕರ್ಗಳನ್ನ ಈ ಪಡೆ ನಿರ್ವಹಿಸುತ್ತದೆ.
ಪ್ರತಿ ರಾಜ್ಯದ ಗಾರ್ಡ್ ಅನ್ನ ಅಡ್ಜುಟೆಂಟ್ ಜನರಲ್ ಅವರು ಮುನ್ನಡೆಸುತ್ತಾರೆ. ಇವರನ್ನ ಗವರ್ನರ್ ನೇಮಿಸಿರುತ್ತಾರೆ. ರಾಷ್ಟ್ರೀಯ ಮಟ್ಟದ ನೀತಿ ಮತ್ತು ಆಡಳಿತವನ್ನ ನ್ಯಾಷನಲ್ ಗಾರ್ಡ್ ಬ್ಯೂರೋ ನೋಡಿಕೊಳ್ಳುತ್ತದೆ. ಒಟ್ಟಿನಲ್ಲಿ ಯುಎಸ್ ನ್ಯಾಷನಲ್ ಗಾರ್ಡ್ ಅಮೆರಿಕವನ್ನ ಸರ್ವ ರೀತಿಯಲ್ಲೂ ರಕ್ಷಿಸುವ ಹೊಣೆಯನ್ನ ಹೊಂದಿದ್ದು, ಕರ್ತವ್ಯ ಮತ್ತು ನಿಷ್ಠೆಗೆ ಜಾಗತಿಕ ಮಟ್ಟದಲ್ಲಿ ಹೆಸರು ಗಳಿಸಿದ ಒಂದು ವಿಶಿಷ್ಟ ಪಡೆಯಾಗಿದೆ.